ಪಾಪ ನೋಡ, ಅವನ ಮುದುಕಿ ಅವ್ರ ಅಪ್ಪ ಸತ್ತ ಮ್ಯಾಗ ನಾಲ್ಕು ಮಕ್ಕಳನ್ನ ಜಾ ಬಾಂಡೆ ತಿಕ್ಕಿ ಜೋಪಾನ ನೋಡಿ ದೊಡ್ಡವ್ರು ಮಾಡಿದ್ಲು. ಆ ಪರಿಸ್ಥಿತಿ ಏನಾಯ್ತು ಇವತ್ತು? ಮನೆಯಲ್ಲೇ ಒಂದು ಹೆಣ ಬಿತ್ತು. ಬೆಳಗ್ಗೆ ಐದುವರೆಗೆ ಫೋನ್ ನಾವು ನೋಡಿ ನೋಡೋಕ್ಕಾಗಲ್ಲ, ಅಷ್ಟು ಬೇಜಾರಾತ್ ಬಂದು ನೋಡಿದಾಗ ಅದನ್ನು.
ಎಲ್ಲಿ ಅದಾನ ಗೊತ್ತಿಲ್ಲ ನಮ್ಗೆ. ರಾತ್ರಿ ಬಂದು ಹಾಕ್ಯಾನ ಅಂದ್ರೆ ಬರ್ಬೇಕು ಅವ್ರು, ಎಲ್ಲಿದ್ದಲ್ಲಿ ತಂದು ಅವ್ನ ಒಪ್ಪಿಸ್ಬೇಕು. ಅವ್ರು ಬರ ಹೆಣ್ಮ ಅಜ್ಜಿ ಅವ್ರ ಹುಡುಗಿಯರಷ್ಟ ಇದ್ರು. ರಾತ್ರಿ ಬಂದು ಕದ ಬಾರಿಸಿ ತೆಗೆದು ಹೋಗ್ಯಾನಂತ, ಚಾಕು ಹಾಕಿ ಹೋಗ್ಯಾನಂತ. ಇಂಥದ್ ಮಾಡಕತ್ರ ನಾವ್ ಎಲ್ಲಿ ಹೋಗುನು? ಭಯಾಕತ್ತಿಲ್ಲ ಓಣೆ ಅಂತಾವ ಅಲ್ಲಿ.
ಇವತ್ತು ಬೆಳಗ್ಗೆ ಈ ಬೆಂಡಿಗೇರಿ ಸ್ಟೇ ಠಾಣಾ ವ್ಯಾಪ್ತಿ ವೀರಾಪುರ ಓಣಿಯಲ್ಲಿ ಒಬ್ಬ ಹುಡುಗಿ Anjali ಅನ್ನೋರಿಗೆ ಒಬ್ಬ ಪರ್ಸನ್ ಬಂದು ಚಾಕು ಹಾಕ್ತಾನೆ. ಸಂಬಂಧಪಟ್ಟಂಗೆ ಈ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಳ್ತಾನೆ.
ಈಗ ಯಾವ ವಿಚಾರಕ್ಕೆ ಏನು ಪ್ರಿಲಿಮಿನರಿ?
ಅದು ಅಷ್ಟು ಡೀಟೇಲ್ ಇನ್ವೆಸ್ಟಿಗೇಷನ್ ಕಂಡು ಬರೋದು.
ಯುವಕ ಇಲ್ಲಿ ಇದೇ ಏರಿಯಾದವನ?
ಇಲ್ಲಿ ಪಕ್ಕದಲ್ಲಿ ಇದು ಹುಬ್ಬಳ್ಳಿಯವರೇ, ಬಟ್ ಬೇರೆ ಪಕ್ಕದಲ್ಲಿ ಅವರು.
ಈಗ ಪ್ರೀತಿ ವಿಚಾರಕ್ಕಂತಾರ ಹಂಗೆ?
ಅಲ್ಲ, ಆ ರೀತಿ ನಮಗೆ ಇನ್ವೆಸ್ಟಿಗೇಷನ್ ಡೀಟೇಲಾಗಿ ಪತ್ತೆ ಮಾಡಬೇಕಾಗಿದೆ.
ಹಾಂ, ಈಗ ಆರೋಪಿ ಅರೆಸ್ಟ್ ಆಗಿದ್ದಾನೆ ಏನು?
ಇಲ್ಲ, ಪತ್ತೆ ಟೀಮ್ ಮೂವ್ಮೆಂಟ್ ಮಾಡಿದೆ, ಆದಷ್ಟು ಬೇಗ ಅರೆಸ್ಟ್ ಮಾಡ್ತೀವಿ.
ಇವತ್ತು ಬೆಳಗಿನ ಜಾವ ಐದುವರೆಗೆ ಅವ್ರ ಅಮ್ಮ ಅವ್ರು ಫೋನ್ ಮಾಡಿದ್ರು ನನಗೆ. ಇಲ್ಲಿ ಬಂದು ನೋಡಿದ್ರೆ ಹುಡುಗಿ ಕೊಲೆ ಆಗಿತ್ತು. ಆ ವಿಶ್ವ ಅಂತ ಹುಡುಗ ಬಂದು ಬೆಳಗ್ಗೆ ಕದ ಬಡ್ದು ಚಾಕಾಕ್ ಹೋಗ್ಯಾನ. ಈ ರೀತಿ ನಮ್ಮ ಹುಬ್ಬಳ್ಳಿ ನಗರ ಬೆಂಡಿಗೇರಿ ಠಾಣೆಯಲ್ಲಿ ಆಗೈತಿ. ಅದು ನಮ್ಮ ಭಾಳ ತುಂಬ ಬೇಸರ. ಈ ರೀತಿ ಆಗಬಾರ್ದು. ಇಲ್ಲಿ ಸಾಮಾನ್ಯ ಜನರಿಗೆ ರಕ್ಷಣೆ ಇಲ್ಲಾರ್ದಂಥದ್ದು ಆಗ್ತಾಯಿದೆ. ಇದನ್ನು ಸ್ವಲ್ಪ ದಯವಿಟ್ಟು ಪೊಲೀಸರು ಸ್ವಲ್ಪ ಕ್ರಮ ಎಚ್ಕೊಂಡು ಎಚ್ಚೆತ್ಕೊಂಡು ಆ ಯಾವ ಆರೋಪಿನ ತಂದು ಕೂಡಲೇ ಅವ್ನ ಬಂಧಿಸಿ ಅವ್ರು ಕಠಿಣ ಕ್ರಮ ಕೊಡಬೇಕು. ಕಾರಣ ಅವ್ರದ್ದು ಅವ್ರದ್ದು ಫ್ರೆಂಡ್ಶಿಪ್ ಏನೈತಂತ, ಇವ ಬಾ ಹೋಗುನ್ ಅನ್ಕೊಂಡು ಬರಂಗಿಲ್ಲ ಅಂದಿದ್ದಕ್ಕೆ ಮರ್ಡರ್ ಮಾಡ್ಯಾನ, ಬೇರೆ ಏನಿಲ್ಲ. ಹುಡುಗ ಇಲ್ಲೇ ಯಲ್ಲಾಪುರ ನಿವಾಸಿ, ಅವನು ಯಲ್ಲಾಪುರನಾಗ ಇರ್ತಾರೆ ಅವರು. ಅವನ ಹೆಸರು ವಿಶ್ವಾಸ್ ಸೊಳಂಕಿ ಅಂತ. ಅವನ ಹೆಸರು ವಿಜ್ಜು ಉರ್ಫ್ ವಿಶ್ವಾಸ್ ಸೊಳಂಕಿ. ಈಗ ನಿಮ್ಗೊಂದು ವಿಷಯ ಹೇಳಿ ಅಂದರೆ, ಮೊನ್ನೆದೊಂದು ನೇಹಾ ಹಿರೇಮಠನ ಪ್ರಕರಣದಿಂದ ಕಂಟಿನ್ಯೂ ಚಾಲೂನ ಅದು. ಯಾಕಂದ್ರೆ ಈಗ ಒಂದು ಹುಡುಗಿ ಒಲ್ಲೆನ ಚಾಕು ಹಾಕೋದು ಒಂದು ಕಾಮನ್ ಆತು. ಈಗ ಕಾಮ ಕಾಮನ್ ಜೀವದ ಬೆಲೆ ಹೋಯ್ತು ಈಗ. ಆ್ಯಕ್ಚುಲಿ ಸಾಮಾನ್ಯ ಜನರ ಜೀವನ ಬೆಲೆ ಇಲ್ಲ. ಯಾರೋ ಸ್ವಲ್ಪ ಪೊಲಿಟಿಕಲ್ಲಿ ಬ್ಯಾಕ್ಗ್ರೌಂಡ್ ಅಂತೂ ಇಂಥವ್ರು ಅವ್ರಿಗೆಲ್ಲ ಕರೆಕ್ಟ್ ಆಗ್ತೈತಿ. ಇಂಥ ಜನಕ್ಕೆಲ್ಲ ಪಾಪ ನೋಡು, ಅವನ ಮುದುಕಿ ಅವ್ರ ಅಪ್ಪ ಸತ್ತ ಮ್ಯಾಗ ನಾಲ್ಕು ಮಕ್ಕಳನ್ನ ಜಾ ಬಾಂಡೆ ತಿಕ್ಕಿ ಜೋಪಾನ ನೋಡಿ ದೊಡ್ಡವ್ರು ಮಾಡಿದ್ಲು. ಆ ಪರಿಸ್ಥಿತಿ ಏನಾಯ್ತು ಇವತ್ತು? ಮನೆಯಲ್ಲೇ ಒಂದು ಹೆಣ ಬಿತ್ತು. ಬೆಳಗ್ಗೆ ಐದುವರೆಗೆ ಫೋನು ನಾವು ನೋಡಿ ನೋಡೋಕ್ಕಾಗಲ್ಲ, ಅಷ್ಟು ಬೇಜಾರಾತ್ ಬಂದು ನೋಡಿದಾಗ ಅದನ್ನು. ಈ ರೀತಿ ಆಗುವಂಥವು ಇವ್ರು ಪೊಲೀಸರು ಕಟ್ಟಿದ ಕ್ರಮ ತೊಗೊಂಡು ಇದೇನು ಈ ರೀತಿ ಯಾರೋ ಒಂದು ಒಂದು ಕೇಸ್ ಇರಲಿ, ಎರಡು ಕೇಸ್ ಯಾರೋ ಇನ್ವಾಲ್ವ್ಮೆಂಟ್ ಇದ್ದವ್ರನ್ನ ಅವ್ರನ್ನ ಇವರು ರೌಡಿ ಶೀಟರ್ ಮಾಡಿ ಅವ್ರು ಬರೋಬ್ಬರಿ ಬಂದೋಬಸ್ತ್ ಮಾಡಿದ್ರೆ ನಡೀತಿದ್ದಿಲ್ಲ. ಅಂದ್ರೆ ಅವಳಿ ನಗರ ಅವಳಿ ಎದ್ದ ಹೋಗ್ತಿತ್ತು ಎಲ್ಲ ರೀತಿಯಿಂದ.
ರಾತ್ರಿ ಬಂದು ಚಾಕು ಹಾಕಿ ಹೋಗ್ಯಾನಂತ ನಮಗಂಕರ್ ಗೊತ್ತಿಲ್ಲ.
ಅವ್ರ ನಾಲ್ಕು ಮಂದಿ ಇರ್ತಾರ್ರಿ, ತಾಯಿ ಮೊಮ್ಮಕ್ಕಳು ಅಮ್ಮ ಇರ್ತಾರ್ರಿ. ಇಂಥ ಹೊತ್ನ್ಯಾಗ ಬಂದು ಚಾಕು ಹಾಕಿರ ಓಣ್ಯಾಗ ಭಯ ಆಕತಿಲ್ಲ. ಆ ಇವ್ರು ಎದಕ್ ಇರ್ತಾರ ಓಣ್ಯಾಗ? ಕಾಯಕ್ ಇರ್ತಾರಿಲ್ಲ. ಓಣಿ ಅನ್ನೋದೇನ ಈಗ ಈಗೆಲ್ಲ ಓಣಿ ಹೆಸರು ಕೆಡ್ಸಿದ್ರಿ ಇಲ್ಲಿ ಇವ್ರು. ನಮಗೇನು ಇದು ಇಲ್ಲ, ನಮ್ಗೇನು ಅನ್ನೋದು ಹೇಳ್ಬೇಕು ಇಲ್ಲಿ ಓಣ್ಯಾಗ. ನಮ್ಗೆ ಈಗ ಓಣ್ಯಾಗ ಎಲ್ಲರಿಗೂ ಸಣ್ಣ ಸಣ್ಣ ಮಕ್ಳು ಅದಾವ, ನಾವು ದುಡ್ಯಾಕ ಹೋಗೋರು, ಕೆಲ್ಸ ಮನೆ ಬಾಡಿಗೆ ಮನ್ಯಾಗ ಅದೇವ್ ನಾವು. ಇಂಥದ್ ಮಾಡಕತ್ರ ನಾವು ಎಲ್ಲಿ ಹೋಗುನು? ಭಯ ಆಕತಿಲ್ಲ ಓಣ್ಯ ಅಂತಾವ ಅಲ್ಲಿ. ಆ ನಮ್ಗೆ ಏನು ಅನ್ನೋದು ರಕ್ಷಣೆ ಕೊಡ್ಬೇಕು, ಇಲ್ಲ ಒಂದು ಗಲ್ ಶಿಕ್ಷೆ ಹಾಕ್ಬೇಕು. ಹ್ಞೂ, ಬಾಂಡ್ಯದ ಮನೆಗೆ ಹೋಗಿದ್ರು ಅವರು, ಮುಸುರಿ ತೊಳ್ಯಾಕ ಹೋಗಿದ್ರು ಕ್ಯಾ ಇದ್ರಾಗ.
ಅನ್ ಅಂದ್ರ ಅಜ್ಜಿ ಅಮ್ಮನ ಮನ್ಯಾಗ.
ಹ್ಞೂ, ಅಜ್ಜಿ ಅಮ್ಮನ ಮನ್ಯಾಗ ಅದಾಳ್ರಿ ಆಕಿ.
ಹೌದಪ್ಪ, ಏನು
ಎಲ್ಲಿ ಇಲ್ರಿ ಅವ್ರು, ಅಜ್ಜಿ ಅಮ್ಮನ ಮನ್ಯಾಗ ಇರ್ತಾರ ಅವ್ರು.
ಈಗ ಜೀವನ ಮಾಡೋದು.
ಮತ್ತೆ ಜೀವನ ವಜ್ಜೆ ಅದಲ್ರಿ. ಈಗ ಇಟ್ಟಿಟ್ಟು ಮಕ್ಳು ಅದಾವ ಇಲ್ಲಿ, ಹೆಣ್ಣು ಹುಡುಗರು ಸಾಲಿ ಕಲಿದ್ ವಜ್ಜೆ ಆತ ಈಗ. ಆ ಈ ನಮನಿ ಮಾಡ್ಕೊತ ಅಡ್ಡಾಡಿ ಗಲ್ ಶಿಕ್ಷೆ ಆಗ್ಬೇಕು ಅವ್ಗೆ ಏನು ಅನ್ನೋದು. ಎಲ್ಲಿ ಅದಾನ ಗೊತ್ತಿಲ್ಲ ನಮ್ಗ. ರಾತ್ರಿ ಬಂದ್ ಹಾಕ್ಯಾನ ಅಂದ್ರ ಬರ್ಬೇಕು ಅವ್ರು, ಎಲ್ಲಿದ್ದಲ್ಲಿ ತಂದು ಅವ್ನ ಒಪ್ಪಿಸ್ಬೇಕು.
ಯಾವ
ಅವ್ರು ಬರೇ ಹೆಣ್ಮ ಅಜ್ಜಿ ಅವ್ರ ಹುಡುಗಿಯರಷ್ಟೇ ಇದ್ರು.
ಹೆಣ್ಣು ಹುಡುಗರು
ರಾತ್ರಿ ಬಂದು ಕದ ಬಾರಿಸಿ ತೆಗೆದು ಹೋಗ್ಯಾನಂತ, ಚಾಕು ಹಾಕಿ ಹೋಗ್ಯಾನಂತ. ಮತ್ತ ಎದೆ ಮಟ್ಟ ಎದಕ್ಕೆ ಜೋಪಾನ ಮಾಡಿರ್ತತಿ? ಆ ತಾಯಿ ತಂದೆ ಇಲ್ಲ ಅವ್ರಿಗೆ, ಅಂತ ಜೋಪಾನ ಮಾಡ್ಯಾಳಕಿ.
ಇಲ್ಲಮ್ಮ, ತಾಯಿ ಇಲ್ಲ, ತಂದೆ ಇಲ್ಲ, ಅಮ್ಮ ಹೆಣ್ಣಮ್ಮ.
ಏನ್ ಅನ್ನೋದು ರಕ್ಷಣೆ ಕೊಡ್ಬೇಕು, ಇಷ್ಟ ಹೇಳಾಕತ್ತೇವ್ ನೋಡ್ರಿ ನಾವು.
ಈಗ ನಿಮ್ಮ ಮಕ್ಕಳನ್ನೆಲ್ಲ ಬಿಡಕ್ಕೆ, ಹೊರಗೆ ಬಿಡಕ್ಕೆ ಹೆದರ್.
ಭಯ ಆಕತ್ರಿ. ಈಗ ನಮ್ಮ ಹುಡುಗಿಗೆ ಅಂದೇವ್ ನಾವು, ನಮ್ಮ ನೆಗೆನಿ ಮಕ್ಕಳಿಗೆ ಅಂದೇವ್ ನಾವು, ಹೊರಗೆ ಬಿಡಾಕ ಹೋಗ್ಬೇಡವ ನಮ್ಮ ಹುಡುಗಿನ ಅಂತಂದೆವು.
ಹಾಂ,
ಎದಿ ಉದ್ದ ಮಗಳದಾಳ ನಮಗೂ, ನಮ್ಮ ನೆಗೆನಿ ಮಕ್ಳು ಅದಾರ, ನಮ್ಮ ನಾದ್ನಿ ಮಕ್ಳು ಅದಾರ.
ಎಷ್ಟು ಅಲ್ರಿ, ಎಷ್ಟಂತ ಹೊರಗೆ ಹೊರ್ಗೆ ಹೋಗ್ಬೇಡ ಅನ್ಬೇಕು ರೀ. ಹ್ಞೂ.
ಎಲ್ಲಾರು ಒಬ್ಬೊಬ್ರು ಹೊಂಟಾಗ ಹಿಂಗೆ ಮಾಡಿದ್ರೆ ಏನ್ ಮಾಡು ನಾವು? ಭಯ ಬರಾಕತೈತಿ ಈಗ.